Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಸ್ವದರ್ಶನ ಚಕ್ರಧಾರಿ ಜೀವನ. ನಾನು ಚಕ್ರವನ್ನು ತಿಳಿದ ಆತ್ಮ. ಸ್ವದರ್ಶನ ಚಕ್ರ ಎಂದರೆ ಏನು? ಮುರಳಿ ಹೇಳುತ್ತದೆ, ಸೃಷ್ಟಿ ಚಕ್ರದ ಜ್ಞಾನವನ್ನು ಬುದ್ಧಿಯಲ್ಲಿ ಇಟ್ಟುಕೊಳ್ಳಿ. ಸ್ವದರ್ಶನ ಚಕ್ರಧಾರಿ ಎಂದರೆ ನಾನು ಆತ್ಮ, 84 ಜನ್ಮಗಳ ಯಾತ್ರಿಕ, ಬ್ರಾಹ್ಮಣ, ದೇವತಾ, ಕ್ಷತ್ರಿಯ, ವೈಶ್ಯ, ಶೂದ್ರ ಮತ್ತು ಬ್ರಾಹ್ಮಣ. ಈ ಚಕ್ರದ ಜ್ಞಾನವೇ ಶಕ್ತಿ. ಚಕ್ರದ ಸ್ಮೃತಿ ಸ್ಥಿರತೆ. ನಾವು ದುಃಖದಲ್ಲಿದ್ದಾಗ ಈ ಡ್ರಾಮಾದ ಒಂದು ಸೀನ್ ಎಂದು ನೆನಪಿಸಿಕೊಳ್ಳಿ. ಸಂತೋಷದಲ್ಲಿದ್ದಾಗ ಇದು ಕೂಡ ಚಕ್ರದ ಭಾಗ ಎಂದು ತಿಳಿದುಕೊಳ್ಳಿ. ಚಕ್ರದ ಜ್ಞಾನ ಅಹಂಕಾರ ಕಡಿಮೆ ಮಾಡುತ್ತದೆ, ನಿರಾಶೆ ನಿವಾರಿಸುತ್ತದೆ, ಸ್ಥಿರತೆ ಕೊಡುತ್ತದೆ. ಧ್ಯಾನ ಅಭ್ಯಾಸ ಚಕ್ರದ ಬೆಳಕು. ನಾನು ಆತ್ಮ, ಅನೇಕ ಜನ್ಮಗಳ ಅನುಭವಿಯು ಈಗ ಸಂಗಮಯುಗದ ಬ್ರಾಹ್ಮಣ. ತಂದೆಯ ಜ್ಞಾನ ಚಕ್ರ ನನ್ನ ಬುದ್ಧಿಯಲ್ಲಿ ತಿರುಗುತ್ತಿದೆ. ನಾನು ಸ್ವದರ್ಶನ ಚಕ್ರಧಾರಿ. ನಾನು ಸ್ಥಿರ, ಶಾಂತ, ವಿಜಯ. ಸ್ಲೋಗನ್: ಚಕ್ರವನ್ನು ಅರಿತವನು ಪರಿಸ್ಥಿತಿಗೆ ದಾಸನಾಗುವುದಿಲ್ಲ. ಸೇವೆ ಶ್ರೇಷ್ಠ ಪದವಿಯ ರಹಸ್ಯ. ಸ್ವಯಂ ಪರಿವರ್ತನೆ, ವಿಶ್ವ ಪರಿವರ್ತನೆ. ಸೇವೆ ಯಾಕೆ ಮುಖ್ಯ? ಮುರಳಿ ಹೇಳುತ್ತದೆ, ಯಾರು ಸರ್ವಿಸ್ ಮಾಡಿ ತಮ್ಮ ಸಮಾನ ಮಾಡಿಕೊಳ್ಳುವರೋ ಅವರು ಶ್ರೇಷ್ಠ ಪದವಿಯನ್ನು ಪಡೆಯುತ್ತಾರೆ. ಸೇವೆ ಎಂದರೆ ಕೇವಲ ಮಾತು ಅಲ್ಲ, ಅದು ದೃಷ್ಟಿಯ ಸೇವೆ, ಕಂಪನದ ಸೇವೆ, ಮೌನದ ಸೇವೆ. ಸೇವೆಯ ಮೂರು ಹಂತಗಳು. ಮನಸ ಸೇವೆ, ಶಾಂತಿಯ ಕಿರಣಗಳನ್ನು ಹರಡುವುದು. ವಾಚಾ ಸೇವೆ, ಸತ್ಯ ಮಧುರ ಮಾತು. ಕರ್ಮಣ ಸೇವೆ, ಶುದ್ಧ ಕರ್ಮದ ಉದಾಹರಣೆ. ಸ್ವಯಂ ಶಕ್ತಿಶಾಲಿಯಾಗಿದ್ದರೆ ಸೇವೆ ಸ್ವಯಂ ಆಗುತ್ತದೆ. ಸೇವೆ ಮತ್ತು ಪದವಿ. ಸೇವೆ ಮಾಡುವವನು ವಿನಮ್ರ, ನಿರಹಂಕಾರಿ, ಸ್ಥಿರ.
ಅವನಿಗೆ ಡಬಲ್ ಕಿರೀಟ, ಶ್ರೇಷ್ಠ ಸ್ಥಾನ. ಮುರಳಿ ಹೇಳುತ್ತದೆ, ಸೇವೆ, ಶ್ರೀಮತದ ಅನುಸರಣೆ, ಧ್ಯಾನ, ಯೋಗ ಅಭ್ಯಾಸ, ಸೇವಾ ಸ್ಥಿತಿ. ನಾನು ತಂದೆಯ ಸಾಧನ, ನನ್ನ ಮೂಲಕ ಶಾಂತಿ ಹರಿಯುತ್ತಿದೆ, ನನ್ನ ದೃಷ್ಟಿಯಿಂದ ಆಶೀರ್ವಾದ ಹರಿಯುತ್ತಿದೆ. ನಾನು ವಿಶ್ವ ಸೇವಕ ಆತ್ಮ. ಸ್ಲೋಗನ್: ಯಾರು ಕೊಡುತ್ತಾರೋ ಅವರು ಸದಾ ಸಂಪನ್ನರಾಗಿರುತ್ತಾರೆ. ಸಂಗಮ ಯುಗ ಸುವರ್ಣ ಅವಕಾಶ. ಇದೀಗ ಇಲ್ಲದಿದ್ದರೆ ಮತ್ತೆ ಯಾವಾಗ? ಸಂಗಮ ಯುಗದ ಮಹತ್ವ ಮುರಳಿ ಹೇಳುತ್ತದೆ. ಈ ಸಂಗಮ ಯುಗ ಅತ್ಯಂತ ಅಮೂಲ್ಯ ಸಮಯ. ಇದು ಕೇವಲ 100 ವರ್ಷಗಳ ದಿವ್ಯ ಕಾಲ. ಆತ್ಮ ಪರಿವರ್ತನೆಯ ವಿಶೇಷ ಅವಕಾಶ. ದೇವತ್ವದ ಬೀಜ ಬಿತ್ತುವ ಸಮಯ. ಸಂಗಮಯುಗದಲ್ಲಿ ಆತ್ಮ ಜಾಗೃತಿ, ಪಾಪ ವಿನಾಶ, ಭಾಗ್ಯ ನಿರ್ಮಾಣ. ಈಗಿನ ಸಮಯದ ಮೌಲ್ಯ. ಇಂದು ಒಂದು ಕ್ಷಣ ವ್ಯರ್ಥ ಮಾಡಿದರೆ ಅದು ಕಲ್ಪಕ್ಕೆ ಹಾನಿ. ಈಗಿನ ನೆನಪು, ಈಗಿನ ಸೇವೆ, ಈಗಿನ ಪರಿಶ್ರಮ, ಇವೆಲ್ಲವೂ ಭವಿಷ್ಯದ ಸ್ವರ್ಗದ ಫಲ. ಯೋಗ ಅಭ್ಯಾಸ, ಸಂಗಮಯುಗ ಸ್ಮೃತಿ. ನಾನು ಸಂಗಮಯುಗದ ಆತ್ಮ, ತಂದೆಯ ಸಮ್ಮುಖದಲ್ಲಿ ಕುಳಿತಿದ್ದೇನೆ. ಪ್ರತಿ ಕ್ಷಣವೂ ಅಮೂಲ್ಯ. ನನ್ನ ಪ್ರತಿಯೊಂದು ಚಿಂತನೆ ಭವಿಷ್ಯದ ಸ್ವರ್ಗ ನಿರ್ಮಿಸುತ್ತದೆ. ಸ್ಲೋಗನ್: ಸಂಗಮಯುಗವನ್ನು ಅರಿತವನು ಭಾಗ್ಯಶಾಲಿ. ಡಬಲ್ ಕಿರೀಟಧಾರಿ ಜೀವನ ರಹಸ್ಯ: ಪವಿತ್ರತೆ, ಸೇವೆ, ಶ್ರೇಷ್ಠ ಪದವಿ. ಡಬಲ್ ಕಿರೀಟ ಎಂದರೆ ಏನು? ಮುರಳಿ ಹೇಳುತ್ತದೆ, ಪವಿತ್ರತೆಯ ಕಿರೀಟ, ರಾಜ್ಯದ ಕಿರೀಟ. ಒಂದು ಆತ್ಮ ಪವಿತ್ರವಾಗಿದ್ದರೆ ಅವರೇ ಭವಿಷ್ಯದಲ್ಲಿ ರಾಜರಾಗುತ್ತಾರೆ. ಪವಿತ್ರತೆ ರಾಜಯೋಗದ ಆಧಾರ. ಪವಿತ್ರತೆ ಎಂದರೆ ಶುದ್ಧ ಚಿಂತನೆ, ಶುದ್ಧ ದೃಷ್ಟಿ, ಶುದ್ಧ ಸಂಬಂಧ. ಮನ್ಮನಾಭವ ಅಭ್ಯಾಸ ಪವಿತ್ರತೆಯ ಶಕ್ತಿ ಕೊಡುತ್ತದೆ. ಸೇವೆ ಮತ್ತು ಕಿರೀಟ. ಯಾರು ತಂದೆಯ ಆಜ್ಞೆ ಪಾಲಿಸುತ್ತಾರೆ, ಸೇವೆಯಲ್ಲಿ ಮುಂದಿರುತ್ತಾರೆ, ಅಹಂಕಾರ ಬಿಟ್ಟು ವಿನಮ್ರರಾಗಿರುತ್ತಾರೆ, ಅವರಿಗೆ ಡಬಲ್ ಕಿರೀಟ, ಉನ್ನತ ಪದವಿ. ಧ್ಯಾನ, ಅಭ್ಯಾಸ, ಯೋಗ, ಕಿರೀಟ ಧಾರಣೆ. ನಾನು ಪವಿತ್ರ ಆತ್ಮ, ತಂದೆಯ ಬೆಳಕಿನಲ್ಲಿ ನೆನೆಸಿಕೊಂಡಿದ್ದೇನೆ. ನನ್ನ ತಲೆಯ ಮೇಲೆ ಪವಿತ್ರತೆಯ ಕಿರೀಟ, ಭವಿಷ್ಯದ ರಾಜ್ಯ ಕಿರೀಟ ನನ್ನ ಭಾಗ್ಯ. ನಾನು ಡಬಲ್ ಕಿರೀಟಧಾರಿ ಆತ್ಮ. ಸ್ಲೋಗನ್: ಪವಿತ್ರತೆ ಇಲ್ಲದೆ ಪದವಿ ಸಾಧ್ಯವಿಲ್ಲ. ಸಂಗಮಯುಗ ಸುವರ್ಣ ಅವಕಾಶ. ಪ್ರತಿಕ್ಷಣ ಭಾಗ್ಯ ನಿರ್ಮಾಣ, ಪವಿತ್ರತೆ, ಸೇವೆ, ಡಬಲ್ ಕಿರೀಟ. ವಿಶ್ವ ಪರಿವರ್ತನೆ ರಹಸ್ಯ. ಮೊದಲು ನಾನು ಬದಲಾದರೆ ವಿಶ್ವ ಬದಲಾಗುತ್ತದೆ. ವಿಶ್ವ ಯಾಕೆ ಬದಲಾಗಬೇಕು? ಇಂದಿನ ಜಗತ್ತು ಅಶಾಂತಿ, ಅಶುದ್ಧತೆ, ಅಸ್ಥಿರತೆ. ಮುರಳಿ ಹೇಳುತ್ತದೆ, ಇದು ಕಲಿಯುಗದ ಅಂತ್ಯಕಾಲ. ಸಂಗಮಯುಗದಲ್ಲಿ ಪರಿವರ್ತನೆ ನಡೆಯುತ್ತಿದೆ. ವಿಶ್ವ ಬದಲಾವಣೆ ಹೊರಗೆ ಅಲ್ಲ, ಅದು ಆತ್ಮದಿಂದ ಆರಂಭವಾಗುತ್ತದೆ. ಪರಿವರ್ತನೆಯ ಮೂಲ ಆತ್ಮ ಪರಿವರ್ತನೆ. ನಾನು ದೇಹ ಅಲ್ಲ, ಶುದ್ಧ ಆತ್ಮ. ನಾನು ಶಾಂತಿ, ಪ್ರೀತಿ, ಆನಂದ ಸ್ವರೂಪ. ನಾನು ಬದಲಾದಾಗ ನನ್ನ ವಾತಾವರಣ ಬದಲಾಗುತ್ತದೆ, ನನ್ನ ಕುಟುಂಬ ಬದಲಾಗುತ್ತದೆ, ನನ್ನ ಸಮಾಜ ಬದಲಾಗುತ್ತದೆ. ಒಂದು ದೀಪ ಬೆಳಗಿದರೆ ಹೆಚ್ಚು ದೀಪಗಳು ಬೆಳಗುತ್ತವೆ. ರಾಜಯೋಗ ವಿಶ್ವ ಪರಿವರ್ತನೆ ಶಕ್ತಿ. ರಾಜಯೋಗ ಎಂದರೆ ತಂದೆಯೊಂದಿಗೆ ನೇರ ಸಂಪರ್ಕ, ಶಕ್ತಿಯ ಭಂಡಾರದಿಂದ ಶಕ್ತಿ ಪಡೆಯುವುದು, ವಿಕಾರಗಳನ್ನು ವಿಜಯ ಮಾಡುವುದು. ಮನ್ಮನಾಭವ ಅಭ್ಯಾಸದಿಂದ ಕೋಪ ಶಾಂತವಾಗುತ್ತದೆ.
ಭಯ ಕರಗುತ್ತದೆ, ದುಃಖ ನಿವಾರಣೆಯಾಗುತ್ತದೆ. ಈ ಶಕ್ತಿ ಜಗತ್ತಿಗೆ ಹರಡುತ್ತಿದೆ. ಯೋಗ ಅಭ್ಯಾಸ ವಿಶ್ವಕ್ಕೆ ಶಾಂತಿ ತರೋಣ. ನಾನು ಪ್ರಕಾಶಮಾನ ಆತ್ಮ ಶಿವತಂದೆಯ ಬೆಳಕಿನಲ್ಲಿ ನೆನೆಸಿಕೊಂಡಿದ್ದೇನೆ. ನನ್ನಿಂದ ಶಾಂತಿಯ ಕಿರಣಗಳು ಹೊರಬರುತ್ತಿವೆ. ಈ ಕಿರಣಗಳು ವಿಶ್ವದ ಎಲ್ಲ ಆತ್ಮಗಳನ್ನು ಸ್ಪರ್ಶಿಸುತ್ತಿದೆ. ವಿಶ್ವ ಶಾಂತಿಯಾಗುತ್ತಿದೆ, ಪವಿತ್ರವಾಗುತ್ತಿದೆ. ಗೀತಾ ಜ್ಞಾನ ರತ್ನಗಳು. ಪರಿವರ್ತನೆ ಆತ್ಮದಿಂದ ಆರಂಭವಾಗುತ್ತದೆ. ಸಂಗಮಯುಗ ವಿಶ್ವ ಬದಲಾವಣೆಯ ಸಮಯ. ರಾಜಯೋಗ ವಿಶ್ವ ಸೇವೆಯ ಮಾರ್ಗ. ಶುದ್ಧ ಚಿಂತನೆ, ಶುದ್ಧ ವಾತಾವರಣ, ಸೇವೆ ವಿಶ್ವ ಕಲ್ಯಾಣ. ಸಾರಾಂಶ: ವಿಶ್ವ ಪರಿವರ್ತನೆ ಒಂದು ದಿನದಲ್ಲಿ ಆಗುವುದಿಲ್ಲ. ಅದು ಪ್ರತಿಯೊಂದು ಆತ್ಮದ ಜಾಗೃತಿಯಿಂದ ಸಾಧ್ಯ. ನಾನು ಬದಲಾದರೆ ವಿಶ್ವ ಬದಲಾಗುತ್ತದೆ. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.